ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವ ಪದ್ರಾಡು ಇರುವತ್ನಾಲು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ನೆನಪುಡುಪುನ ಅಭ್ಯಾಸ ಮಲ್ಪುಲೆ. ಅಪಗ ಸದಾ ಹರ್ಷಿತ ಮುಖಿ ಬೊಕ್ಕ ಖುಷಿರ್ದ್ ಅರಲ್ದುಪ್ಪರು. ಬಾಬನ ಸಹಯೋಗ ತಿಕ್ಕೊಂದುಪ್ಪುಂಡು, ಏಪಲ ಬಾಡುಜರು. ಪ್ರಶ್ನೆ: ನಿಕುಲು ಜೋಕುಲು ಈಶ್ವರೀಯ ವಿದ್ಯಾರ್ಥಿ ಜೀವನನು ವಾ ನಶೆಟ್ ಕಳೆಯೋಡಾಪುಂಡು? ಉತ್ತರ: ಸದಾ ಈ ನಶೆ ಉಪ್ಪಡು. ಎಂಕುಲು ಈ ವಿದ್ಯೆರ್ದ್ ರಾಜಕುಮಾರ ಕುಮಾರಿಯರಾವೊಂದುಲ್ಲ. ಈ ಜೀವನನು ನಲ್ತೊಂದು ತೆಲ್ತೊಂದು ಜ್ಞಾನದ ನರ್ತನ ಮಲ್ತೊಂದು ಕಳೆಯೋಡಾಪುಂಡು. ಸದಾ ವಾರಸುದಾರರಾದ್ ಪೂವಾಪುನ ಪುರುಷಾರ್ಥ ಮಲ್ತೊಂದುಪ್ಪುಲೆ. ಇಂದು ರಾಜಕುಮಾರ ಕುಮಾರಿಯಾಪುನ ಕಾಲೇಜಾದುಂಡು. ಮುಲ್ಪ ಓದರ್ ಓದೋಡಾವು ಬೊಕ್ಕ ಓದಾವೊಡಾಪುಂಡು. ಬೊಕ್ಕ ಪ್ರಜೆಕ್ಲೆನ್ ತಯಾರು ಮಲ್ಪೊಡಾಪುಂಡು. ಅಪಗನೆ ರಾಜೆರಾಪೆರ್. ಬಾಬಂತೂ ವಿದ್ಯೆ ಬಾಬಡಂತೂ ಇದ್ದೆ ವಿದ್ಯೆ ಇತ್ತದೇ ಉಂಡು. ಆಯಿನೆಡ್ದಾವರ ಅರೆಗ್ ಓದುನ ಅವಶ್ಯಕತೆ ಇಜ್ಜಿ. ಗೀತೆ ಬಾಲ್ಯದ ದಿನಕುಲೆನ್ ಮರಪೊರ್ಚಿ. ಓಂ ಶಾಂತಿ. ಈ ಗೀತೆ ವಿಶೇಷವಾದ ಜೋಕುಲೆಗಾದ್ ಉಂಡು. ಭಲೆ ಇಂದು ಸಿನಿಮಾದ ಗೀತೆಯಾದುಂಡು, ಆಂಡ ಕೆಲವೊಂಜಿ ಗೀತೆಲು ನಿಕಲೆಗಾದೇ ಉಂಡು. ಏರು ಸುಪುತ್ರ ಜೋಕುಲುಲ್ಲೆರೋ ಅಕಲೆಗ್ ಈ ಗೀತೆನ್ ಕೇನುನ ಸಮಯಡು ಐತ ಅರ್ಥನು ಹೃದಯಡ್ ಕನಪೊಡು ಕನವೊಡು. ಬಾಬಾ ತೆರಿಪವೆರು ಎನ್ನ ಮುದ್ದಾಯಿನ ಜೋಕುಲೆ ಎಂದು ಪಂಡುದು. ದಾಯೆಪಂಡ ನಿಕುಲು ಜೋಕುಲಾದುಲ್ಲರು. ಏಪ ಜೋಕುಲಾದುಪ್ಪರೋ ಅಪಗನೆ ಬಾಬನ ಆಸ್ತಿ ನೆನಪುಗು ಬರ್ಪುಂಡು. ಜೋಕುಲೆ ಆಯ್ಜಿ ಪಂದಿತ್ತಂಡ ನೆನಪು ಮಲ್ಪೊಡಾಪುಂಡು. ಎಂಕುಲು ಭವಿಷ್ಯಡು ಬಾಬನ ಆಸ್ತಿನ ಪಡೆಯೊಂದುಲ್ಲ ಪಂದ್ ಜೋಕುಲೆಗ್ ಸ್ಮೃತಿ ಇಪ್ಪುಂಡು. ಇಂದು ರಾಜಯೋಗವಾದುಂಡು, ಪ್ರಜಾಯೋಗ ಅತ್ತ್. ಎಂಕುಲು ಭವಿಷ್ಯಡು ರಾಜಕುಮಾರ ಕುಮಾರಿಯರಾವೊಂದುಲ್ಲ. ಇತ್ತೆ ಭವಿಷ್ಯಡು ಕುಮಾರ ಪಂಡ ರಾಜಕುಮಾರ ಕುಮಾರಿಯರಾಪ. ಎಂಕುಲು ಶಿವಬಾಬನ ಜೋಕುಲಾದುಲ್ಲ. ಒರಿಲೆಕನೆ ಏರು ಮಾತ ಮಿತ್ರ ಸಂಬಂಧಿಲು ಇಂಚಿನಕುಲುಲ್ಲೆರೋ ಅಕುಲು ಮಾತೆರ್ಲಾ ಮರಪೊಡಾಪುಂಡು. ಒರಿ ಬಾಬನ ವಿನಃ ಬೇತೇರ್ಲ ನೆನಪುಗು ಬರ್ರೆ ಬಲ್ಲಿ, ದೇಹಲ ನೆನಪುಗು ಬರ್ರೆ ಬಲ್ಲಿ. ದೇಹಾಭಿಮಾನನು ಬುಡ್ದು ದೇಹಿ ಅಭಿಮಾನಿ ಆವೊಡಾಪುಂಡು. ದೇಹಾಭಿಮಾನೊಡು ಬರ್ಪುನೆರ್ದಾವರನೆ ಮಸ್ತ್ ಪ್ರಕಾರದ ಸಂಕಲ್ಪ ವಿಕಲ್ಪಲು ಬೂರದು ಬಿಡ್ಪುಂಡು. ನೆನಪು ಮಲ್ಪುನ ಅಭ್ಯಾಸನು ಮಲ್ತೊಂದಿತ್ತರ್ಡ ಸದಾ ಹರ್ಷಿತಮುಖಿಯಾದ್ ಅರಲ್ದಿನ ಪೂವಾಪರು. ನೆನಪುನು ಮರಪುನೆರ್ದಾವರ ಪೂ ಬಾಡುದು ಪೋಪುಂಡು. ಸಾಹಸ ಜೋಕುಲ್ನವು, ಸಹಯೋಗ ಬಾಬನವು. ಜೋಕುಲೆ ಆವಂದೆತ್ತಂಡ ಬಾಬಾ ವಾ ಪಾತೆರದ ಸಹಯೋಗ ಕೊರ್ಪೆರು. ದಾಯೆಪಂಡ ಅಂಚಿನಕಲ್ನ ಅಪ್ಪ ಅಮ್ಮ ರಾವಣನ ಮಾಯೆಯಾದುಪ್ಪೆರು. ಆಯ್ನೆರ್ದಾವರ ಬೂರುನ ಸಹಯೋಗನೇ ತಿಕ್ಕುಂಡು. ಬಾಲ್ಯದ ದಿನಕುಲೆನ್ ಮರಪೊರ್ಚಿ ಪಂದ್ ಗೀತೆ ನಿಕುಲು ಜೋಕುಲೆಗಾದೆ ಮಲ್ತುದುಂಡು. ಬಾಬನ ನೆನಪು ಮಲ್ಪೊಡು. ನೆನಪು ಮಲ್ಪಂದಿತ್ತಂಡ ಇನಿ ಅಂಸಾದ್ ಎಲ್ಲೆ ಅರಳೊಂದುಪ್ಪರು.
ನೆನಪು ಮಲ್ಪುನೆರ್ದಾವರ ಸದಾ ಹರ್ಷಿತ ಆದುಪ್ಪುವರ್. ನಿಕುಲು ಜೋಕುಲೆಗ್ ತೆರಿದುಂಡು ಒಂಜೇ ಗೀತಾ ಶಾಸ್ತ್ರವಾದುಂಡು. ಇಂದೆಟ್ ಕೆಲವೊಂಜಿ ಶಬ್ದಲು ಸರಿಯಾದುಂಡು. ಲಡಾಯಿದ ಮೈದಾನೊಡು ಸೈತೆರ್ಡ ಸ್ವರ್ಗೊಡು ಪೋಪೆರ್ ಪಂದ್ ಐಟ್ ಬರೆತುಂಡು. ಆಂಡ ಮುಲ್ಪ ಹಿಂಸಾ ಯುದ್ಧದ ಪಾತೆರ ಇಜ್ಜಿ. ನಿಕುಲು ಜೋಕುಲು ಬಾಬಾರ್ದ್ ಶಕ್ತಿನ್ ದೆತೊಂದು ಮಾಯದ ಮಿತ್ತ್ ಜಯ ಪಡೆವೊಡಾಪುಂಡು. ಆಯಿನೆರ್ದಾವರ ಅವಶ್ಯವಾದ್ ಬಾಬಾನ ನೆನಪು ಮಲ್ಪೊಡು. ಅಪಗನೇ ನಿಕುಲು ಸ್ವರ್ಗದ ಮಾಲೀಕ ಆದುಪ್ಪುವರ್. ಇಂದೆಕ್ ಅಕುಲು ಸ್ಥೂಲ ಆಯುಧೊನು ತೋಜಿಪಾದೆರ್. ಜ್ಞಾನದ ಕತ್ತಿ, ಜ್ಞಾನದ ಬಾಣ ಪನ್ಪುನ ಶಬ್ದೊನು ಕೇಂದ್ ಸ್ಥೂಲ ರೂಪೊಡು ಆ ಆಯುಧೊನು ಕೊರ್ದು ಬುಡ್ತೆರ್. ವಾಸ್ತವೊಡು ಇಂದು ಜ್ಞಾನದ ಪಾತೆರ ಆದುಂಡು. ಬಾಕಿ ಈತೊಂಜಿ ಭುಜೊಕುಲು ಏರೆಗ್ಲಾ ಉಪ್ಪುಜಿ. ಇಂದು ಲಡಾಯಿದ ಮೈದಾನ ಆದುಂಡು. ಯೋಗೊಡಿತ್ತುದು ಶಕ್ತಿಲೆನ್ ದೆತೊಂದು ವಿಕಾರದ ಮಿತ್ತ್ ಜಯ ಪಡೆವೊಡಾಪುಂಡು. ಬಾಬಾನು ನೆನಪು ಮಲ್ಪುನೆರ್ದಾವರ ಆಸ್ತಿದ ನೆನಪು ಬರ್ಪುಂಡು. ವಾರಸುದಾರರೇ ಆಸ್ತಿನ ದೆತೊನುವೆರ್. ವಾರಸುದಾರರಾವಂದಿತ್ತುಂಡ ಕುಡ ಪ್ರಜೆಕುಲಾದ್ ಬುಡ್ಪೆರ್. ಇಂದು ರಾಜಯೋಗವಾದುಂಡೇ ಹೊರತು ಪ್ರಜಾಯೋಗ ಅತ್ತ್. ಈ ತಿಳುವಳಿಕೆನ್ ಬಾಬನ ವಿನಃ ಬೇತೇರ್ಲ ಕೊರ್ರೆ ಸಾಧ್ಯ ಇಜ್ಜಿ. ಬಾಬಾ ತೆರಿಪಾವೆರ್ ಜೋಕುಲೇ, ಯಾನ್ ಈ ಸಾಧಾರಣ ಶರೀರದ ಆಧಾರನು ದೆತ್ತೊಂದು ಬರೊಡಾಪುಂಡು. ಪ್ರಕೃತಿದ ಆಧಾರನು ದೆತೊನಂದೆ ನಿಕುಲು ಜೋಕುಲೆಗ್ ರಾಜಯೋಗನು ಎಂಚ ಕಲ್ಪಾವಡ್. ಆತ್ಮ ಶರೀರನು ಬುಡ್ನಗ ಒವ್ವೇ ಪಾತೆರ್ರೆ ಸಾಧ್ಯ ಇಜ್ಜಿ. ಕುಡ ಏಪ ಶರೀರ ಧಾರಣೆ ಮಲ್ತುದು ಬಾಲೆ ಒಂತೆ ಮಲ್ಲಾಪುಂಡು ಅಪಗ ಪಿದಯಿ ಬರ್ಪುಂಡು ಬೊಕ್ಕ ಬುದ್ಧಿ ಬೆಳವಣಿಗೆ ಆಪುಂಡು. ಎಲ್ಯ ಜೋಕುಲಂತೂ ಪವಿತ್ರ ಆದುಪ್ಪೆರ್. ಅಕ್ಲೆಡ ವಿಕಾರ ಉಪ್ಪುಜಿ. ಸನ್ಯಾಸಿಲು ಏಣಿನ್ ಏರ್ದ್ ಕುಡ ತಿರ್ತ್ ಜಪ್ಪುವೆರ್. ತಮ್ಮ ಜೀವನನ್ ಅರ್ಥ ಮಲ್ತೊನುವೆರ್. ಜೋಕುಲಂತೂ ಸುರುರ್ದೇ ಪವಿತ್ರ ಆದುಪ್ಪೆರ್. ಆಯಿನೆರ್ದಾವರ ಜೋಕುಲು ಬೊಕ್ಕ ಮಹಾತ್ಮೆರ್ ಒಂಜೇ ಸಮಾನೆರ್ ಪಂದ್ ಗಾಯನ ಮಲ್ಪುವೆರ್. ಆಯಿನೆರ್ದಾವರ ನಿಕುಲು ಜೋಕುಲ ತೆರಿಯೊಂದರ್ ಎಂಕುಲು ಈ ಶರೀರನು ಬುಡ್ದು ರಾಜಕುಮಾರ ಕುಮಾರಿಯರಾವೊಂದುಲ್ಲ. ಸುರುಕ್ಲ ಸಹ ಆದಿತ್ತ ಇತ್ತೆ ಕುಡ ಆಪ ವಿದ್ಯಾರ್ಥಿಲೆಗ್ ಇಂಚಿಂಚಿನ ವಿಚಾರಲು ಉಪ್ಪುಂಡು. ಇಂದು ಸಹ ಅಕಲ್ನ ಬುದ್ಧಿಡ್ ಬರ್ಪುಂಡು. ಏರು ಜೋಕುಲಾದುಪ್ಪೆರೋ ಅಕುಲು ಕುಡ ಆಜ್ಞಾಕಾರಿಲು ಪ್ರಾಮಾಣಿಕ ಆದ್ ಶ್ರೀಮತದ ಲೆಕ್ಕ ನಡಪುವೆರ್. ಇಜ್ಜಿ ಪಂದಿತ್ತುಂಡ ಶ್ರೇಷ್ಠ ಪದವಿನ್ ಪಡೆಯರೆ ಸಾಧ್ಯ ಇಜ್ಜಿ. ಶಿಕ್ಷಕರಂತೂ ಓದಿ ಓದುದೇ ಉಲ್ಲೆರ್. ಅಕುಲು ಓದುದು ಐರ್ದ್ ಬೊಕ್ಕ ಓದವೆರ್ ಪಂದತ್ತ್. ಆ ಶಿಕ್ಷಕರೆಡ ವಿದ್ಯೆ ಇತ್ತುದೇ ಉಂಡು. ಅರೆಗ್ ಜ್ಞಾನ ಸಾಗರ ಪಂದ್ ಪನೊಡಾಪುಂಡು. ಸೃಷ್ಟಿದ ಆದಿ ಮಧ್ಯ ಅಂತ್ಯದ ಜ್ಞಾನ ಬೇತೇರೆಗ್ಲ ತೆರಿದಿಜ್ಜಿ. ಸುರುಕು ಆರ್ ಅಪ್ಪಾದುಲ್ಲೆರ್ ಪನ್ಪುನ ನಿಶ್ಚಯ ಬೋಡು. ಒಂಜಿ ವೇಳೆ ಅದೃಷ್ಟೊಡು ಇಜ್ಜಿ ಪಂದಿತ್ತುಂಡ ಕುಡ ಆರ್ಡ ಏರುಪೇರು ನಡತೊಂದುಪ್ಪುಂಡು. ಆರ್ ದುಂಬು ನಡಪೆರೋ ಇಜ್ಜೋ ಗೊತ್ತು ಅಕುಲು ದುಂಬು ನಡಪೆರೋ ಇಜ್ಜೋ ಗೊತ್ತುಜ್ಜಿ. ಬಾಬಾ ತೆರಿಪಾವೆರ್ ಏಪ ನಿಕುಲು ಬಾಬನ ಜಕ್ಕೆಲ್ಗ್ ಬರ್ಪರೋ ಅಪಗ ಈ ವಿಕಾರದ ಕಾಯಿಲೆ ನಲ್ಲ ಜೋರಾದ್ ಪಿದಯಿ ಬರ್ಪುಂಡು. ವೈದ್ಯರ್ಲ ಸಹ ಮರ್ದನ್ ಕೊರ್ನಗ ಉಪ್ಪುನ ಕಾಯಿಲೆ ಮಾತ ನಲ್ಲ ಹೆಚ್ಚಾದ್ ಪಿದಯಿ ಬರ್ಪುಂಡು ಪಂದ್ ಪನ್ಪೆರ್. ಅಂಚೆನೆ ಬಾಬಾಲ ಪನ್ಪೆರ್ ನಿಕುಲು ಜೋಕುಲಾಪರ್ ಪಂದಿತ್ತುಂಡ ದೇಹಾಭಿಮಾನದ ಬೊಕ್ಕ ಕಾಮ ಕ್ರೋಧದ ರೋಗ ಹೆಚ್ಚಾಪುಂಡು. ಇಜ್ಜಂದಿತ್ತಿನ ಪರೀಕ್ಷೆ ಎಂಚಾಪುಂಡು. ಓ ಮಾತೆಟ್ಲ ತಬ್ಬಿಬ್ಬಾಪೆರ್ ಕೇನೊಂದು ಉಪ್ಪೆರ್. ನಿಕುಲು ಶಕ್ತಿಶಾಲಿ ಆಪೆರಂದಿತ್ತುಂಡ ಮಾಯಲ ಸಹ ಹೆಚ್ಚಾದ್ ನಿಕಲ್ನ ಪಿರವುಡು ಬೂರುಂಡು. ನಿಕುಲು ಮಲ್ಲ ಯುದ್ಧೊಡು ಉಲ್ಲರ್. ಬಾಬಾಗ್ ಜೋಕುಲಾವಂದೆ ಇತ್ತೆರ್ಡ ಮಲ್ಲ ಯುದ್ಧದ ಪಾತೆರನೇ ಉಪ್ಪುಜಿ. ಅಕುಲಂತೂ ಅಕಲ್ನನೇ ಸಂಕಲ್ಪ ವಿಕಲ್ಪೊಡು ಮುರ್ಕೊಂದುಪ್ಪುವೆರ್. ಒವ್ವೇ ಸಹಯೋಗ ತಿಕ್ಕುಜಿ. ಬಾಬಾ ತೆರಿಪಾವೆರ್ ಅಪ್ಪ ಅಮ್ಮ ಪಂದ್ ಪನ್ಪೆರ್ ಪಂದ್ ಅತ್ತ್. ಅಪ್ಪನ ಜೋಕುಲಾವೊಡಾಪುಂಡು. ಅವು ಕುಡ ಅಕಲ್ನ ಹೃದಯಡ್ ಮೊಕುಲು ಎಂಕಲ್ನ ಆತ್ಮಿಕ ಅಪ್ಪಾದುಲ್ಲೆರ್ ಪಂದ್ ಪಕ್ಕ ನಿಶ್ಚಯ ಆದ್ ಬುಡ್ಪುಂಡು. ಇಂದು ಲಡಾಯಿದ ಮೈದಾನವಾದುಂಡು. ಈ ಬಿರುಗಾಳಿಲು ಎಂಕುಲು ಉಂತುವನೋ ಇಜ್ಜೋ ಗೊತ್ತಿಜ್ಜಿ ಪಂದ್ ಪೋಡ್ಯೆರೆ ಬಲ್ಲಿ. ಇಂದೆಕ್ ನಿರ್ಬಳತೆ ಪಂದ್ ಪನೊಡಾಪುಂಡು. ಇಂದೆಟ್ ಸಿಂಹ ಆವೊಡು. ಪುರುಷಗಾದ್ ಎಡ್ಡೆ ಮತೊನು ದೆತೊನೊಡು. ಬಾಬನೊಟ್ಟಿಗೆ ಕೇನೊಡು. ಮಸ್ತ್ ಜೋಕುಲು ತಮ್ಮ ಸ್ಥಿತಿನ್ ಬರೆದ್ ಕಡಪುಡುವೆರ್. ಬಾಬಾನೆ ಸರ್ಟಿಫಿಕೇಟ್ ಕೊರೊಡಾಪುಂಡು. ಇಂಬೆರೆಡ್ದ್ ಬಲೆ ಮುಚ್ಚಿದೀಯೆರೆ ಬಲ್ಲಿ. ಆಂಡ ಶಿವಬಾಬಾ ಅಂತೂ ಮುಚ್ಚಿದೀಯೆರೆ ಸಾಧ್ಯ ಇಜ್ಜಿ. ಮಸ್ತ್ ಜನ ಇಂಚ ಮುಚ್ಚಿದೀಪೆರ್. ಆಂಡ ಬಾಬಾರ್ದ್ ಎಂಚಿನಲ ಮುಚ್ಚಿದೀಯೆರೆ ಸಾಧ್ಯ ಇಜ್ಜಿ. ಎಡ್ಡೆಕ್ಲೆನ ಫಲ ಎಡ್ಡೆವು, ಹಾಳುದ ಫಲ ಹಾಳು ತಿಕ್ಕುಂಡು. ಸತ್ಯಯುಗ ತ್ರೇತಯುಗಟ್ ಮಾತಲ ಎಡ್ಡೆನೆ ಆಪುಂಡು. ಎಡ್ಡೆವು ಹಾಳವು ಪಾಪ ಪುಣ್ಯ ಮೂಲಾಪುಂಡು. ಆಂಡ ಅಲ್ಪ ದಾನ ಪುಣ್ಯನ್ ಸಹ ಮಲ್ಪೊಡುಂದಿಜ್ಜಿ. ಮುಲ್ಪದ ಪ್ರಾರಬ್ಧ ಉಪ್ಪುಂಡು. ಮುಲ್ಪ ಎಂಕುಲು ಸಂಪೂರ್ಣ ಸಮರ್ಪಣೆ ಆಪ ಪಂದಿತ್ತುಂಡ ಇರುವತ್ತೊಂಜಿ ಜನ್ಮಲೆಗ್ ಪ್ರತಿಯಾದ್ ಕೊರ್ದು ಬುಡ್ಪೆರ್. ಆಯಿನೆಡ್ದಾವರ ಬಾಬನ ಅನುಸರಣೆ ಮಲ್ಪೊಡಾಪುಂಡು. ಒಂಜಿ ವೇಳೆ ವಿರುದ್ಧವಾಯಿನ ಕೆಲಸನ್ ಮಲ್ಪರು ಪಂದಿತ್ತುಂಡ ಬಾಬನ ಪುದರ್ನ್ ಹಾಳು ಮಲ್ಪರು. ಆಯಿನೆಡ್ದಾವರ ಶಿಕ್ಷಣನ್ ಕೊರೊಡಾಪುಂಡು. ಮಾತೆರ್ಲ ರೂಪ ಬಸಂತ ಸ್ಮೃತಿಟಿತ್ತುದು ಜ್ಞಾನದ ಬರ್ಸೊನು ಸುರಿಸಾವೊಡಾಪುಂಡು. ಎಂಕುಲು ಆತ್ಮಲೆಗ್ ಬಾಬಾ ಓದಾವೊಂದುಲ್ಲೆರ್. ಕುಡ ಎಂಕುಲ್ಲ ಸಹ ಜ್ಞಾನದ ಬರ್ಸೊನು ಕೊರೊಡಾಪುಂಡು. ಸತ್ಯ ಬ್ರಾಹ್ಮಣೆರ್ ಸತ್ಯ ಗೀತೆನ್ ತೆರಿಪಾವೊಡಾಪುಂಡು. ಬೊಕ್ಕ ಒವ್ವೇ ಶಾಸ್ತ್ರದ ಪಾತೆರ ಇಜ್ಜಿ. ಗೀತೆ ಮುಖ್ಯವಾದುಂಡು. ಒರಿನ ಮಾತಲ ಗೀತೆದ ಜೋಕುಲಾದುಂಡು. ಐನೆರ್ದಾವರ ಏರ್ನ ಕಲ್ಯಾಣಲ ಆಪುಜಿ. ಏರ್ ಎನ್ನೊಟ್ಟಿಗೆ ಮಿಲನ ಮಲ್ಪುಜೆರ್. ಯಾನೆ ಬತ್ತುದು ಸಹಜ ಜ್ಞಾನ ಸಹಜ ಯೋಗನು ಕಲ್ಪವೆ. ಸರ್ವಶಾಸ್ತ್ರಮಯ ಶಿರೋಮಣಿ ಗೀತೆಯಾದುಂಡು. ಆ ಸತ್ಯ ಗೀತೆದ ಮೂಲಕ ಆಸ್ತಿ ತಿಕ್ಕುಂಡು. ಕೃಷ್ಣಗ್ಲ ಗೀತೆರ್ದ್ ಆಸ್ತಿ ತಿಕ್ಕುಂಡು. ಗೀತೆದ ಪಿರ ಅಪ್ಪ ಏರ್ ರಚಯಿತ ಆದುಲ್ಲೆರೋ ಆರೇ ಕುಳ್ದು ಆಸ್ತಿನ್ ಕೊರ್ಪೆರ್. ಬಾಕಿ ಗೀತಾ ಶಾಸ್ತ್ರೊರ್ದು ಆಸ್ತಿ ತಿಕ್ಕುಜಿ. ರಚಯಿತಲ ಆರೇ ಆದುಲ್ಲೆರ್. ಒರಿನ ಮಾತೆರ್ಲ ಆರ್ನ ರಚನೆ ಆದುಂಡು. ಸುರುತ ಶಾಸ್ತ್ರ ಗೀತೆಯಾದುಂಡು. ಐರ್ದ್ ಬೊಕ್ಕ ಬತ್ತುದು ವಾ ಶಾಸ್ತ್ರೊಲು ರಚನೆ ಆದುಂಡೋ ಐರ್ದುಲ ಆಸ್ತಿ ತಿಕ್ಕೆರೆ ಸಾಧ್ಯ ಇಜ್ಜಿ. ಆಸ್ತಿ ಎದುರುಡೆ ತಿಕ್ಕುಂಡು. ಮುಕ್ತಿದ ಆಸ್ತಿ ಅಂತೂ ಮಾತೆರ್ಗ್ಲ ತಿಕ್ಕೊಡಾಪುಂಡು. ಮಾತೆರ್ಲ ಪಿರ ತಿರುಗುದು ಪೋಡಾಪುಂಡು. ಬಾಕಿ ಸ್ವರ್ಗದ ಆಸ್ತಿ ವಿದ್ಯೆರ್ದೇ ತಿಕ್ಕುಂಡು. ಏರೇತ್ ಓದುವೆರೋ ಆತ್ ತಿಕ್ಕುಂಡು. ಬಾಬಾ ಎದುರುಡು ಓದವೆರ್. ಓಡೆ ಮುಟ್ಟ ಎಂಕ್ಲೆಗ್ ಏರು ಓದವೆರ್ ಪಂದ್ ನಿಶ್ಚಯ ಉಪ್ಪುಜೋ ಅಡೆ ಮುಟ್ಟಗ್ ಎಂಚಿನ ತೆರಿಯೊನುವೆರ್, ಎಂಚಿನ ಪ್ರಾಪ್ತಿ ಮಲ್ತೊನುವೆರ್. ಆಂಡಲ ಸಹ ಬಾಬಾರ್ದು ಜ್ಞಾನೊನು ಕೇನೊಂದಿತ್ತೆರಡ ಜ್ಞಾನದ ವಿನಾಶ ಆಪುಜಿ. ಏತ್ ಸುಖ ತಿಕ್ಕುಂಡೋ ಕುಡ ಬೇತೆಕ್ಲೆಗ್ ಸುಖ ಕೊರ್ಪೆರ್. ಪ್ರಜೆಕ್ಲೆನ್ ಮಲ್ತೊಂಡೆರಡ ಅಕುಲ್ಲ ರಾಜ ಆದ್ ಬುಡ್ಪೆರ್. ಎಂಕಲ್ನ ವಿದ್ಯಾರ್ಥಿ ಜೀವನವಾದುಂಡು. ಗೊಬ್ಬೊಂದು ನಲ್ತೊಂದು ಜ್ಞಾನದ ನರ್ತನ ಮಲ್ತೊಂದು ಎಂಕುಲು ಪೋದು ರಾಜಕುಮಾರ ಆಪ, ಎಂಕುಲು ರಾಜಕುಮಾರ ಆಪ ಪಂದ್ ವಿದ್ಯಾರ್ಥಿಲೆಗ್ ತೆರಿದಿತ್ತುಂಡ ಖುಷಿತ ನಶೆ ಏರುಂಡು. ಇಂದು ಅಂತೂ ರಾಜಕುಮಾರ ಕುಮಾರಿಯರ್ನ ಕಾಲೇಜ್ ಆದುಂಡು. ಸತ್ಯಯುಗಟು ರಾಜಕುಮಾರ ಕುಮಾರಿಯರ್ನ ಕಾಲೇಜು ಬೇತೆ ಬೇತೆಯಾದುಂಡು. ವಿಮಾನೊಡು ಪೋಪೆರ್. ಅಲ್ಪದ ವಿಮಾನೊಲ ಸಹ ಸುರಕ್ಷಿತ ಆದುಪ್ಪುಂಡು. ಅವು ಏಪಲ ಬೂರ್ರೆ ಸಾಧ್ಯ ಇಜ್ಜಿ. ಏಪಲ ಒವ್ವೇ ಪ್ರಕಾರದ ಅಪಘಾತಲ ಆಪುಜಿ. ಇಂದು ಮಾತಲ ತೆರಿಯುನಂಚಿನ ಪಾತೆರ ಆದುಂಡು. ಒಂಜನೆದಾದ್ ಬಾಬನ ಜೊತೆ ಬುದ್ಧಿಯೋಗನು ದೀವೊಡು. ರಡ್ಡನೆದಾದ್ ಏರೇರು ಮುಳ್ಳುರ್ದು ಮೊಗ್ಗಾದುಲ್ಲೆರ್ ಪಂದ್ ಬಾಬಾಗ್ ಮಾತ ಸಮಾಚಾರನು ತೆರಿಪಾವೊಡು. ಬಾಬನ ಜೊತೆ ಪೂರ್ಣ ಸಂಬಂಧವನ್ನು ದೀವೊಡು. ಕುಡ ಶಿಕ್ಷಕೆರ್ಲ ಸಹ ಸಲಹೆನ್ ಕೊರೊಂದುಪ್ಪುವೆರ್. ಏರ್ ವಾರಸ್ದಾರಾದ್ ಪೂಕುಲಾಪುನ ಪುರುಷಾರ್ಥ ಮಲ್ಪೆರ್ ಮುಳ್ಳುರ್ದು ಪೊಗ್ಗ ಮೊಗ್ಗಂತೂ ಆಪೆರ್. ಆಂಡ ಏಪ ಜೋಕುಲಾಪೆರೋ ಅಪಗನೆ ಮೊಗ್ಗುರ್ದು ಪೂವಾಪೆರ್. ಇಜ್ಜಿ ಪಂದಿತ್ತುಂಡ ಮೊಗ್ಗು ಮೊಗ್ಗಾದೇ ಒರಿಯುಂಡು. ಪಂಡ ಪ್ರಜೆಕ್ಲೆಡ್ ಬತ್ತು ಬುಡ್ಪೆರ್. ಇತ್ತೆ ಏರ್ ಎಂಚಿನ ಪುರುಷಾರ್ಥ ಮಲ್ಪೆರೋ ಅಂಚಿನ ಪದವಿನ ಪಡೆಪೆರ್. ಒರಿಯನ ಎದುರುಡು ಓದ ಓದೊಡು ಪಂದಿತ್ತುಂಡ ಎಂಕುಲು ಅಕಲ್ನ ಬೀಲೊನು ಪತೊಂದು ಪೋಪೆ ಪಂದತ್ತು. ಭಾರತವಾಸಿಲು ಇಂಚ ತೆರಿವೆರ್. ಆಂಡ ಬಾ ಬೀಲೊನು ಪತೊನ್ನ ಪಾತೆರನೇ ಇಜ್ಜಿ. ಮುಲ್ಪ ಏರ್ ಮಲ್ಪೆರೋ ಅಕುಲು ಪಡೆಪೆರ್. ಏರ್ ಪುರುಷಾರ್ಥ ಮಲ್ಪೆರೋ ಅಕ್ಲೆಗ್ ಇರುವತ್ತೊಂಜಿ ಜನ್ಮದ ಪ್ರಾರಬ್ಧ ತಿಕ್ಕುಂಡು. ಪ್ರಾಯದಕುಲಂತೂ ಅವಶ್ಯಾದಾಪೆರ್. ಆಂಡ ಅಕಾಲ ಮೃತ್ಯು ಉಪ್ಪುಜಿ. ಏತ್ ಮಲ್ಲ ಪದವಿಯಾದುಂಡು. ಮೊಕಲ್ನ ಅದೃಷ್ಟ ಬೆಳಗುದುಂಡು. ವಾರಸ್ದಾರರಾದುಲ್ಲೆರ್ ಪಂದ್ ಬಾಬಾ ತೆರಿಪಾವೆರ್. ನಲ್ಲ ಪುರುಷಾರ್ಥಿ ಆದುಲ್ಲೆರ್. ಆಯ್ನೆರ್ದಾವರ ಬಾಬಾ ಇಂಚಿಂಚಿನ ವಿಘ್ನಲು ಬರ್ಪುಂಡು, ಈ ರೀತಿ ಆಪುಂಡು ಪಂದ್ ದೂರುನು ಕೊರ್ಪೆರ್. ಆಯ್ನೆರ್ದಾವರ ಪ್ರತಿಯೊರ್ಲ ತಮ್ಮ ಚಾರ್ಟ್ನ್ ಕೊರೊಡಾಪುಂಡು. ಈತೊಂಜಿ ಪರಿಶ್ರಮ ಬೊಕ್ಕ ಒವ್ವೇ ಸತ್ಸಂಗಡ್ ಉಪ್ಪುಜಿ. ಬಾಬಾ ಎಲ್ಲೆಲ್ಯ ಜೋಕುಲೆನ್ಲ ಸಹ ಸಂದೇಶಿಯಾದ್ ಮಲ್ತ್ ಬುಡ್ಪೆರ್. ಲಡಾಯಿಡ್ ಸಂದೇಶನು ದೆತೊಂದು ಪೋಪುನಕುಲ ಬೋಡತ್ತೆ. ಇಂದು ಲಡಾಯಿದ ಮೈದಾನವಾದುಂಡು. ಮುಲ್ಪ ನಿಕುಲು ಎದುರುಡು ಕುಲ್ದರ್. ಆಯ್ನೆರ್ದಾವರ ಮಸ್ತ್ ಇಷ್ಟ ಆಪುಂಡು. ಮನಸ್ಸುಗು ಖುಷಿ ಆಪುಂಡು. ಪಿದಯಿಗ್ ಪೋನಗ ಕೊಕ್ಕರೆದ ಸಂಗ ತಿಕ್ಕುಂಡು ಪಂದಿತ್ತುಂಡ ಖುಷಿ ರಾದ್ ಪೋಪುಂಡು. ಅಲ್ಪ ಮಾಯದ ಧೂಳುಪ್ಪುಂಡತ್ತೆ. ಆಯ್ನೆರ್ದಾವರ ಪಕ್ಕ ಆವೊಡಾಪುಂಡು. ಬಾಬಾ ಏತೊಂಜಿ ಪ್ರೀತಿರ್ದ್ ಓದವೆರ್, ಏತೊಂಜಿ ಸೌಕರ್ಯನು ಕೊರ್ಪೆರ್. ಇಂಚಿಂಚಿನಕುಲು ಮಸ್ತ್ ಜನ ಉಪ್ಪೆರ್. ಎಡ್ಡೆ ಆದುಂಡು ಎಡ್ಡೆ ಆದುಂಡು ಪಂದ್ ಮಾಯ ಆದ್ ಬುಡ್ಪೆರ್. ಕೆಲವೆರೇ ವಿರಳ ಲಕುದು ಉಂತುವೆರ್. ಮುಲ್ಪಂತು ಜ್ಞಾನದ ನಶೆ ಉಪ್ಪುಂಡು. ಎಂಚ ಮದ್ಯಪಾನದ ನಶೆ ಉಪ್ಪುಂಡತ್ತೆ. ಏರಾಂಡಲ ದಿವಾಳಿ ಆಯೆರ್, ಮದ್ಯಪಾನ ಮಲ್ತೆರ್, ಹೆಚ್ಚಾದ್ ನಶೆ ಏರ್ಂಡ್, ಯಾನ್ ರಾಜಾದಿರಾಜ ಆಯೆ ಪಂದ್ ತೆರಿವೆರ್. ಮುಲ್ಪ ನಿಕುಲು ಜೋಕುಲೆಗ್ ಪ್ರತಿನಿತ್ಯಲ ಜ್ಞಾನಾಮೃತದ ಪಾನ ತಿಕ್ಕುಂಡು. ಧಾರಣೆ ಮಲ್ಪೆರೆಗಾದ್ ದಿನ ಪ್ರತಿದಿನ ಇಂಚಿಂಚಿನ ಎಡ್ಡೆಡ್ಡೆ ಅಂಶಲು ತಿಕ್ಕೊಂದುಪ್ಪುಂಡು. ಆಯ್ನೆರ್ದಾವರ ಮುರಳಿನ ಎಂಚಾಂಡಲ ಮಲ್ತುದು ಓದೊಡಾಪುಂಡು. ಎಂಚ ಗೀತೆನ್ ಪ್ರತಿನಿತ್ಯಲ ಗೀತಾ ಪಠಣ ಮಲ್ಪೆರತ್ತೆ. ಮುಲ್ಪಲ ಸಹ ಪ್ರತಿನಿತ್ಯಲ ಬಾಬರ್ದು ಓದೊಡಾಪುಂಡು. ಎನ್ನ ಉನ್ನತಿ ಆಪುಜಿ ಕಾರಣ ದಾನೆ ಪಂದ್ ಕೇನೊಡು. ಬತ್ತುದು ತೆರಿಯೊನೊಡು. ಅಕುಲು ಆರ್ ಎನ್ನ ಅಪ್ಪ ಆದುಲ್ಲೆರ್ ಪಂದ್ ಏರೆಗ್ ಪೂರ್ಣ ನಿಶ್ಚಯ ಆದುಪ್ಪುಂಡು ಅಕುಲೇ ಬರ್ಪೆರ್. ನಿಶ್ಚಯ ಬುದ್ಧಿದಕುಲು ಪುರುಷಾರ್ಥ ಮಲ್ತೊಂದುಪ್ಪೆರ್ ಪಂದತ್ತು. ನಿಶ್ಚಯ ಒಂಜೇ ಆದುಪ್ಪುಂಡು. ಇಂದೆಟ್ ಪರ್ಸೆಂಟೇಜ್ ಉಪ್ಪುಜಿ. ಬಾಬಾ ಒರಿಯೇ ಆದುಲ್ಲೆರ್. ಅರೆರ್ದ್ ಆಸ್ತಿ ತಿಕ್ಕುಂಡು. ಮುಲ್ಪ ಸಾವಿರಾರು ಜನ ಓದುವೆರ್.
ಆಂಡಲ ಸಹ ಯಾನ್ ಎಂಚ ನಿಶ್ಚಯ ದೀವಡ್ ಪಂದ್ ಕೇಂಡೆರ್ಡ ಅಕ್ಲೆಗ್ ದೌರ್ಭಾಗ್ಯಶಾಲಿ ಪಂದ್ ಪನೊಡಾಪುಂಡು. ಏರ್ ಬಾಬಾನ ತೆರಿಯೊಂದು ಒತ್ತೊನುವೆರೋ ಅಕುಲೇ ಸೌಭಾಗ್ಯವಂತೆರ್. ಬತ್ತುದು ಎನ್ನ ಬಾಲೆ ಆಲೆ ಪಂದ್ ಒವ್ವಾಂಡಲ ರಾಜೆ ಪಂಡೆರ್ಡ ಅಕಲ್ನ ಜಕ್ಕೆಲುಡು ಪೋದು ತಕ್ಷಣ ನಿಶ್ಚಯ ಆದ್ ಬುಡ್ಪುಂಡತ್ತೆ. ನಿಶ್ಚಯ ದೀಪುನವು ಎಂಚ ಪಂದ್ ಪನ್ಪುಜೆರ್. ಇಂದು ರಾಜಯೋಗವಾದುಂಡು. ಬಾಬಾ ಅಂತೂ ಸ್ವರ್ಗದ ರಚಯಿತ ಆದುಲ್ಲೆರ್ ಅಂದ್ ಐರ್ದಾವರ ಸ್ವರ್ಗದ ಮಾಲೀಕ ಆದ್ ಮಲ್ಪುವೆರ್. ನಿಶ್ಚಯ ಆವಂದಿತ್ತುಂಡ ನಿಕಲ್ನ ಅದೃಷ್ಟಡ್ ಇಜ್ಜಿ. ಅಂಚಿನಕ್ಲೆಗ್ ಏರ್ ದಾದ ಮಲ್ಪೆರೆ ಸಾಧ್ಯ. ಒಪ್ಪಂದಿತ್ತುಂಡ ಕೂಡ ಪುರುಷಾರ್ಥನ್ ಎಂಚ ಮಲ್ಪೆರೆ ಸಾಧ್ಯ. ಅಕುಲು ಪುರುಷಾರ್ಥಡ್ ಕುಂಟೊಂದೇ ಉಪ್ಪುವೆರ್, ಕುಂಟೊಂದೇ ನಡಪೆರ್. ಬೇಹದ್ದುದ ಬಾಬರ್ದ್ ಕಲ್ಪ ಕಲ್ಪಲ ಬೇಹದ್ದುದ ಆಸ್ತಿ ತಿಕ್ಕುಂಡು. ದೇವತೆಲು ಉಪ್ಪುನನೇ ಸ್ವರ್ಗಡು. ಕಲಿಯುಗಟ್ಟಂತೂ ರಾಜ್ಯಭಾಗ್ಯ ಇಜ್ಜಿ. ಪ್ರಜೆಕಲ್ನ ಮಿತ್ತ್ ಪ್ರಜೆಕಲ್ನ ರಾಜ್ಯವಾದುಂಡು. ಪತಿತ ಪ್ರಪಂಚನು ಪಾವನ ಪ್ರಪಂಚವಾದ್ ಬಾಬಾ ಮಲ್ಪಂದೆ ಬೇತೇರು ಮಲ್ಪುವೆರ್. ಅದೃಷ್ಟಡ್ ಇಜ್ಜಂದೆ ಇತ್ತುಂಡ ಅಂಚಿನಕುಲ ತೆರಿಯೊನ್ಲಾ ಇಜ್ಜಿ. ಮೊಕಲಂತೂ ಸಂಪೂರ್ಣ ಸಹಜ ತೆರಿಯುನ ಪಾತೆರಾದುಂಡು. ಲಕ್ಷ್ಮೀನಾರಾಯಣರು ಈ ರಾಜ್ಯ ಪದವಿದ ಪ್ರಾರಬ್ಧನು ಏಪ ಪಡೆಯೆರ್. ಅವಶ್ಯವಾದವು ಅಕಲ್ನ ಪಿರವುದ ಜನ್ಮದ ಶ್ರೇಷ್ಠ ಕರ್ಮರ್ದೆ ಪ್ರಾರಬ್ಧನು ರೂಪಿಸವೊಂದೆರ್. ಲಕ್ಷ್ಮೀನಾರಾಯಣರು ಸ್ವರ್ಗದ ಮಾಲೀಕ ಆದುಲ್ಲೆರ್. ಇತ್ತೆ ನರಕವಾದುಂಡು. ಐರ್ದಾವರ ಇಂಚಿನ ಶ್ರೇಷ್ಠ ಕರ್ಮ ಅತ್ತಂಡ ರಾಜಯೋಗನು ಬಾಬನ ವಿನಃ ಬೇತೇರ್ಲ ಕಲ್ಪಾಯೆರೆ ಸಾಧ್ಯ ಇಜ್ಜಿ. ಇತ್ತೆ ಮಾತೆರ್ನಲ ಅಂತಿಮ ಜನ್ಮವಾದುಂಡು. ಬಾಬಾ ರಾಜಯೋಗನು ಕಲ್ಪಾವೊಂದುಲ್ಲೆರ್. ದ್ವಾಪರದ ದಾದ ರಾಜಯೋಗನು ಕಲ್ಪಾವುಜೆರ್. ದ್ವಾಪರದ್ದು ಬೊಕ್ಕ ಸತ್ಯಯುಗ ಬರ್ಪುಜಿ. ಮುಲ್ಪ ಬನ್ನಗ ಮಸ್ತ್ ಎಡ್ಡೆ ತೆರಿಯೊಂದು ಪೋಪೆರ್. ಪಿದಯಿಗ್ ಪೋಯಿ ತಕ್ಷಣ ಖಾಲಿಯಾದ್ ಬುಡ್ಪೆರ್. ಎಂಚ ಡಬ್ಬಿಡ್ ಕಲ್ಲುಲು ಮಾತ್ರನೇ ಒರಿಯುಂಡು, ರತ್ನಲು ಪಿದರ್ದ್ ಪೋಪುಂಡು. ಜ್ಞಾನವನ್ನು ಕೇನೊಂದು ಕೇನೊಂದು ಕುಡ ವಿಕಾರಡ್ ಬುಡಿಯೆರ್ಡ ಸಮಾಪ್ತಿ. ಬುದ್ಧಿರ್ದ್ ಜ್ಞಾನ ರತ್ನಲು ಪಿದರ್ದ್ ಪೋಪುಂಡೆ. ಬಾಬಾ ಪರಿಶ್ರಮ ಮಲ್ತೊಂದು ಮಲ್ತೊಂದು ಕೂಡ ಇನಿ ತಿರ್ತುಗು ಬೂರಿಯ ಪಂದ್ ಮಸ್ತ್ ಜನ ಬರೆಪೆರ್. ಬೂರಿಯೆರ್ ಪಂದಿತ್ತನ ತಮ್ಮ ಕುಲಕ್ಕು ನಲ್ಲ ಕಲಂಕ ಕನಪೆರ್. ತಮ್ಮ ಅದೃಷ್ಟಗ್ ಗೆರೆ ಒಯ್ತೊಂದೆರ್ ಪಂದರ್ಥ. ಇಲ್ಲಲ ಸಹ ಜೋಕುಲು ಒಂಜಿ ವೇಳೆ ಒವ್ವೇ ಅಕರ್ತವ್ಯ ಮಲ್ಪೆರ್ ಪಂದಿತ್ತಂಡ ಇಂಚಿನ ಜೋಕುಲು ಸೈಪುನನೇ ಎಡ್ಡೆ ಪಂದ್ ಪನ್ಪೆರತ್ತೆ. ಆಯ್ನೆರ್ದಾವರ ಈ ಬೇಹದ್ದುದ ಬಾಬಾ ಪನ್ಪೆರ್ ಜೋಕುಲೆ ಕುಲ ಕಳಂಕಿತಾವೊಚ್ಚಿ. ಒಂಜಿ ವೇಳೆ ವಿಕಾರದ ದಾನವನ್ನು ಕೊರ್ದು ಕೂಡ ಪಿರ ತಿರುಗುದು ಪಡೆಯರ್ಡ ಪದವಿ ಭ್ರಷ್ಟ ಆದ್ ಬುಡ್ಪುಂಡು. ಪುರುಷಾರ್ಥ ಮಲ್ತುದು ವಿಜಯ ಪಡೆವಡಾಪುಂಡು. ಒಂಜಿ ವೇಳೆ ಪೆಟ್ಟು ಬುಡ್ಂಡ ಕೂಡ ಲಕ್ಕುದು ಉಂತುಲೆ. ಪದೇ ಪದೇ ಪೆಟ್ಟು ತಿನ್ನೊಂದಿತ್ತರಡ ಸೋಲುನು ಅನುಭವಿಸುದು ಮೂರ್ಛಿತ ಆದ್ ಬುಡ್ಪರ್. ಬಾಬಾ ಅಂತೂ ಮಸ್ತ್ ತೆರಿಪವೆರ್ ಆಂಡ ಇಂದೆಟ್ ಉಂತೊಡಾತೆ. ಮಾಯೆ ಮಸ್ತ್ ತೀಕ್ಷ್ಣವಾದುಂಡು. ಪವಿತ್ರತೆದ ಪ್ರತಿಜ್ಞೆ ಮಲ್ತುದು ಒಂಜಿ ವೇಳೆ ಕೂಡ ತಿರ್ತು ಬೂರಿಯರ್ಡ ಮಸ್ತ್ ಜೋರಾದ್ ಪೆಟ್ಟು ಬೂರುಂಡು. ದೋಣಿ ಪಾರಾಪುನನೆ ಪವಿತ್ರತೆರ್ದ್. ಪವಿತ್ರತೆ ಉಪ್ಪುನಗ ಭಾರತದ ಕಿರೀಟ ಮೆನ್ಕೊಂದಿತ್ತುಂಡು. ಇತ್ತೆಂತು ಘೋರ ಅಂಧಕಾರ ಉಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ.
ಧಾರಣೆಗಾದ್ ಮುಖ್ಯ ಸಾರ ಒಂಜಿ. ಈ ಲಡಾಯಿದ ಮೈದಾನೊಡು ಮಾಯೆಗ್ ಪೋಡಿಯೆರೆ ಬಲ್ಲಿ. ಬಾಬಾರ್ದ್ ಪುರುಷಾರ್ಥಗಾದ್ ಎಡ್ಡೆ ಮತೊನು ದೆತೊನೊಡು. ಆಜ್ಞಾಕಾರಿಲು ಪ್ರಾಮಾಣಿಕ ಆದ್ ಶ್ರೀಮತದ ಲೆಕ್ಕ ನಡತೊಂದುಪ್ಪೊಡಾಪುಂಡು. ಆತ್ಮಿಕ ನಸೆಟ್ ಉಪ್ಪೆರೆ ಪ್ರತಿನಿತ್ಯಲ ಜ್ಞಾನಾಮೃತದ ಪಾನ ಮಲ್ಪೊಡಾಪುಂಡು. ನಿತ್ಯಲ ಮುರಳಿನ್ ಓದೊಡಾಪುಂಡು. ಅದೃಷ್ಟವಂತ ಆಯೆರೆ ಬಾಬಾಡ ಏಪಲ ಸಂಶಯ ಬರಂದೆ ಉಪ್ಪಡ್. ವರದಾನ: ಬ್ರಹ್ಮಬಾಬನ ಸಮಾನ ಜೀವನ್ಮುಕ್ತ ಸ್ಥಿತಿತ ಅನುಭವ ಮಲ್ಪುನಂಚಿನ ಕರ್ಮದ ಬಂಧನರ್ದ್ ಮುಕ್ತ ಭವ. ಬ್ರಹ್ಮಬಾಬಾ ಕರ್ಮನು ಮಲ್ತೊಂದಿತ್ತುಂಡಲ ಕರ್ಮದ ಬಂಧನೊಡು ತಿಕ್ಕು ತಿಕ್ಕುದಿಜ್ಜಂಡ್. ಸಂಬಂಧನು ನಿಭಾಯ ಮಲ್ತೊಂದಿತ್ತುಂಡಲ ಸಂಬಂಧದ ಬಂಧನೊಡು ಬಂಧಿತ ಆದಿಜ್ಜಂಡ್. ಆರ್ ಕಾಸು ಬೊಕ್ಕ ಸಾಧನದ ಬಂಧನೊಡು ಇತ್ತುಂಡಲ ಮುಕ್ತ ಆದಿತ್ತೆರ್. ಜವಾಬ್ದಾರಿನ್ ಸಂಭಾಳನೆ ಮಲ್ತೊಂದಿತ್ತುಂಡಲ ಜೀವನ್ಮುಕ್ತ ಸ್ಥಿತಿತ ಅನುಭವ ಮಲ್ತೆರ್. ಇಂಚೆನೆ ಫಾಲೋ ಫಾದರ್ ಮಲ್ಪುಲೆ. ಒವ್ವೇ ಪಿರವುದ ಲೆಕ್ಕಾಚಾರದ ಬಂಧನೊಡು ಬಂಧಿತ ಆಯೆರೆ ಬಲ್ಲಿ. ಸಂಸ್ಕಾರ ಸ್ವಭಾವ ಪ್ರಭಾವ ಬೊಕ್ಕ ಒತ್ತಡದ ಬಂಧನೊಡು ಇತ್ತುಂಡಲ ಬರ್ರೆ ಬಲ್ಲಿ. ಅಪಗನೆ ಕರ್ಮಬಂಧನ ಮುಕ್ತ ಜೀವನ್ ಮುಕ್ತ ಪಂದ್ ಪನೊಡಾಪುಂಡು. ಸ್ಲೋಗನ್: ತಮೋ ಗುಣಿ ವಾಯುಮಂಡಲೊಡು ಸ್ವಯಂನು ಸುರಕ್ಷಿತವಾವೊಡು ಪಂದಿತ್ತುಂಡ ಅತ್ತಂಡ ಸುರಕ್ಷಿತವಾದ್ ದೀವೊಡು ಪಂದಿತ್ತುಂಡ ಸಾಕ್ಷಿಯಾದ್ ಗೊಬ್ಬುನು ತೂಪುನ ಅಭ್ಯಾಸ ಮಲ್ಪುಲೆ. ಚ ಓಂ.